ನವಿಲುಗರಿಯ ಉಪಯೋಗಗಳೇನಂತ ಇವತ್ತು ನೋಡೋಣ. ವಾಸ್ತುಶಾಸ್ತ್ರದಲ್ಲಿ ನವಿಲುಗರಿಗೇನು ಮಹತ್ವ, ಮನೆಯಲ್ಲಿ ಇಟ್ಕೊಳ್ಬೋದಾ ಇಟ್ಕೊಳ್ಬಾರ್ದಾ ಅದು ತಿಳಿದುಕೊಳ್ಳೋಣ. ನವಿಲುಗರಿಗಳು ಸುಂದರವಾಗಿದ್ದು ಗ್ರಹ ದೋಷಗಳು ಮತ್ತು ವಾಸ್ತುದೋಷಗಳಂತಹ ಹಲವು ಸಮಸ್ಯೆಗಳನ್ನು ನಿವಾರಿಸಲು ಸಹಾಯ ಮಾಡುತ್ತದೆ. ಪೂಜಾ ಮನೆಯಿಂದ ಮಲಗುವ ಕೋಣೆಯವರೆಗೂ ನವಿಲುಗರಿಗಳನ್ನು ಇಡುವುದರಿಂದ ಹಲವಾರು ರೀತಿಯ ಪ್ರಯೋಜನಗಳಿವೆ. ನವಿಲುಗರಿಯನ್ನು ಶ್ರೀಕೃಷ್ಣ ತನ್ನ ತಲೆಯ ಮೇಲೆ ಧರಿಸುತ್ತಾನೆ. ಇದನ್ನು ಪವಿತ್ರ ಎಂದು ಹೇಳಲಾಗುತ್ತದೆ. ಅದೇ ರೀತಿ ನವಿಲುಗರಿಗಳನ್ನು ವಿಷ್ಣು ಮತ್ತು ಲಕ್ಷ್ಮೀದೇವಿಗೆ ಪ್ರಿಯವೆಂದು ಪರಿಗಣಿಸಲಾಗಿದೆ. ಇದಲ್ಲದೆ ನವಿಲುಗರಿಗಳು ಗಣೇಶನಿಗೆ, ಮಾತಾ ಸರಸ್ವತಿ ಮತ್ತು ಇತರ ದೇವತೆಗಳಿಗೆ ತುಂಬ ಪ್ರಿಯ. ನವಿಲುಗರಿಯು ಸುಂದರವಾಗಿ ಕಾಣುವುದರಿಂದ ಅದನ್ನು ಮನೆಯಲ್ಲಿ ಇಟ್ಟುಕೊಳ್ಳುವುದು ಹೆಚ್ಚು ಪ್ರಯೋಜನಕಾರಿ. ನವಿಲುಗರಿಗಳು ಮನೆಯಲ್ಲಿನ ವಾಸ್ತುದೋಷ ನಿವಾರಿಸಲು ಸಹಕರಿಸುತ್ತದೆ. ಮನೆಯಲ್ಲಿ ನವಿಲುಗರಿಗಳು ಇಡುವುದರಿಂದ ಆಗುವ ಲಾಭಗಳು ಯಾವುವು ಅಂತ ನೋಡೋಣ. ನಕಾರಾತ್ಮಕ ಶಕ್ತಿ ಮನೆಯೊಳಗೆ ಪ್ರವೇಶಿಸದಂತೆ ಮುಖ್ಯ ಬಾಗಿಲಿನ ಮೇಲೆ ಮೂರು ನವಿಲುಗರಿಗಳನ್ನು ಇರಿಸಿ ಮತ್ತು ಅದರ ಕೆಳಗೆ ಗಣೇಶನ ವಿಗ್ರಹವನ್ನು ಇರಿಸಿ. ಹೀಗೆ ಮಾಡುವುದರಿಂದ ನಕಾರಾತ್ಮಕ ಶಕ್ತಿ ಮನೆಯೊಳಗೆ ಪ್ರವೇಶಿಸುವುದಿಲ್ಲ ಮತ್ತು ಮನೆಯಲ್ಲಿ ಸುಖ, ಶಾಂತಿ, ಸಂತೋಷವೂ ಇರುತ್ತದೆ. ಪೂಜಾ ಕೋಣೆಯಲ್ಲಿ ದೇವತೆಗಳ ಜೊತೆಗೆ ನವಿಲುಗರಿಯನ್ನು ಇಡುವುದರಿಂದ ತುಂಬ ಮಂಗಳಕರ. ಇದು ಮನೆಯನ್ನು ಸುಖ ಸಮೃದ್ಧಿಯಾಗಿ ಕಾಪಾಡುತ್ತದೆ ಮತ್ತು ಆರ್ಥಿಕ ಸಮಸ್ಯೆಗಳನ್ನು ನಿವಾರಿಸುತ್ತದೆ. ಮನೆಯಲ್ಲಿ ಧನಾತ್ಮಕ ಶಕ್ತಿಯನ್ನು ಪಡೆಯಬೇಕೆಂದು ಬಯಸಿದರೆ ಕುಟುಂಬದ ಸದಸ್ಯರ ನಡುವಿನ ಅಂತರವನ್ನು ಕಡಿಮೆ ಮಾಡಿ ಮತ್ತು ಪ್ರೀತಿಸಲು ಬಯಸಿದರೆ ಮನೆಯ ಲಿವಿಂಗ್ ರೂಮ್ನಲ್ಲಿ ನವಿಲುಗರಿಯನ್ನು ಇರಿಸಿ. ನವಿಲಿನ ಗರಿಗಳು ಪ್ರೀತಿಯ ಸಂಕೇತವೂ ಹೌದು. ಆದ್ದರಿಂದ ಬೆಡ್ರೂಮ್ನಲ್ಲಿ ಕೂಡ ನವಿಲುಗರಿಗಳನ್ನು ಇಡಬಹುದು. ವಾಸ್ತುಶಾಸ್ತ್ರವು ಹೇಳುವಂತೆ ಮಲಗುವ ಕೋಣೆಯಲ್ಲಿ ಎರಡು ನವಿಲುಗರಿಗಳನ್ನು ಒಟ್ಟಿಗೆ ಇಡುವುದರಿಂದ ಪತಿ ಪತ್ನಿಯ ನಡುವಿನ ಸಂಬಂಧ ಮತ್ತು ಪ್ರೀತಿ ಹೆಚ್ಚುತ್ತದೆ. ಶ್ರೀಕೃಷ್ಣನ ಪ್ರಿಯವಾದ ಕೊಳಲಿನ ಜೊತೆಗೆ ನವಿಲಿನ ಗರಿಯನ್ನು ಇಟ್ಟರೆ ಮನೆಯ ವಾಸ್ತುದೋಷ ನಿವಾರಣೆಯಾಗುತ್ತದೆ. ಸರಸ್ವತಿ ದೇವಿಗೂ ನವಿಲುಗರಿ ಪ್ರಿಯ. ಆದ್ದರಿಂದ ಮಗು ಓದಿನಲ್ಲಿ ದುರ್ಬಲವಾಗಿದ್ದರೆ ನವಿಲುಗರಿಗಳನ್ನು ಪುಸ್ತಕಗಳ ಮಧ್ಯದಲ್ಲಿ ಇಡುವುದರಿಂದ ಅಧ್ಯಯನದಲ್ಲಿ ಮಗುವಿನ ಗಮನ ಹೆಚ್ಚಾಗುತ್ತದೆ. ಹಣ ಅಥವಾ ಒಡವೆಗಳನ್ನು ಇಡುವ ಜಾಗದಲ್ಲಿ ನವಿಲುಗರಿಗಳನ್ನು ಇಡುವುದರಿಂದ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತದೆ. ಸಂಪತ್ತು ಮತ್ತು ಹಣಕ್ಕಾಗಿ ನವಿಲುಗರಿಯನ್ನು ಮನೆಯಲ್ಲಿ ಎಲ್ಲಿಡಬೇಕು ಎಂದು ನೋಡೋಣ.
ಮನೆಯಲ್ಲಿ ಲಕ್ಷ್ಮೀ ವೇದಿಕೆಯಲ್ಲಿ ನವಿಲುಗರಿಗಳನ್ನು ಇಡಬಹುದು. ಹಣ ಇಡುವ ಸ್ಥಳಗಳಲ್ಲಿಯೂ ಗರಿಗಳನ್ನು ಇಡಬಹುದು. ನವಿಲುಗರಿಗಳು ಮನೆಗೆ ಸಂಪತ್ತನ್ನು ಆಕರ್ಷಿಸುತ್ತವೆ. ಪೂಜೆಯ ಪೀಠದ ಮೇಲೆ ನವಿಲುಗರಿಗಳನ್ನು ಇಡುವುದರಿಂದ ಅನಗತ್ಯ ಖರ್ಚುಗಳು ಕಡಿಮೆಯಾಗುತ್ತವಂತೆ. ನವಿಲುಗರಿಗಳನ್ನು ಎಲ್ಲಿಡಬೇಕು ಅಂತ ನೋಡೋಣ. ಮನೆಯಲ್ಲಿ ನವಿಲುಗರಿಗಳನ್ನು ದಕ್ಷಿಣ ದಿಕ್ಕಿನಲ್ಲಿ ಇರಿಸಿ. ಇದರಿಂದ ಮನೆಯಲ್ಲಿ ಆನಂದ, ಸುಖ, ಶಾಂತಿ ನೆಲೆಸಲಿದೆ. ಈ ದಿಕ್ಕಿನಲ್ಲಿ ಇಟ್ಟರೆ ಕುಟುಂಬದಲ್ಲಿ ಸಂಪತ್ತು ಹೆಚ್ಚುತ್ತದೆ. ಹೀಗಾಗಿ ಮನೆಯ ದಕ್ಷಿಣ ದಿಕ್ಕಿನಲ್ಲಿ ನವಿಲುಗರಿಯನ್ನು ಇಡಿ. ಮತ್ತು ನವಿಲುಗರಿಯಿಂದ ಧನಲಾಭ ಪಡೆಯಲು ನವಿಲುಗರಿಯನ್ನು ರೇಷ್ಮೆ ಬಟ್ಟೆಯಲ್ಲಿ ಬೀರುವಿನ ಹಣ ಶೇಖರಿಸುವ ಜಾಗದಲ್ಲಿ ಇಡುವುದರಿಂದ ಧನಲಾಭ ಹೆಚ್ಚಾಗುತ್ತದೆ. ಹಾಗೆಯೇ ಕಾಳಸರ್ಪದೋಷವಿದ್ದರೆ ಮನೆಯಲ್ಲಿ ನವಿಲುಗರಿ ಇಡುವುದರಿಂದ ದೋಷ ನಿವಾರಣೆಯಾಗುತ್ತದೆ. ಈ ನವಿಲುಗರಿಯ ಉಪಯೋಗ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹೆಚ್ಚಿನ ವೀಡಿಯೋಸ್ಗಾಗಿ ಸಬ್ಸ್ಕ್ರೈಬ್ ಮಾಡಿ. Thank you.